ನಾನು ನಿಮ್ಮನ್ನ ಬೆಂಗಳೂರಿನ ಟಿ ಚೌಡಯ್ಯ ರಸ್ತೆ ಕರ್ಕೊಂಡ್ ಬಂದಿದ್ದೀನಿ. ಏನಿದು ಟಿ ಚೌಡಯ್ಯ ಅಂದರೆ? ತಿರುಮಕೂಡಲು ಚೌಡಯ್ಯ. ಯಾರಿವರು? ನಾವಿವರನ್ನ ಪಿಟೀಲ್ ಚೌಡಯ್ಯನವರು ಅಂತ ಕರಿತೀವಿ. ಯಾರು ಪಿಟೀಲ್ ಚೌಡಯ್ಯನವರು? 7 ತಂತಿಗಳ ಪಿಟೀಲನ್ನ ಸಂಶೋಧನೆ ಮಾಡಿ ಕಂಡು ಹಿಡಿದು ಬಳಕೆಗೆ ತಂದಂಥ ಪ್ರಾತಸ್ಮರಣೀಯ ಪುಣ್ಯಾತ್ಮ. ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಸಂಗೀತ ರತ್ನ ಅಂತ ಬಿರುದು ತಕೊಂಡಂಥ ಪ್ರಾತಸ್ಮರಣೀಯ ಪುಣ್ಯಾತ್ಮ. ಆಸ್ಥಾನ ವಿದ್ವಾಂಸರಾಗಿದ್ದಂಥ ಪ್ರಾತಸ್ಮರಣೀಯ ಪುಣ್ಯಾತ್ಮ ತಿರುಮಕೂಡಲು ಚೌಡಯ್ಯನವರು. ನಾವಿವರನ್ನ ಪಿಟೀಲ್ ಚೌಡಯ್ಯನವರು ಅಂತ ಕರಿತೀವಿ. ಪಿಟೀಲ್ ಚೌಡಯ್ಯ ಸ್ಮಾರಕ ಭವನ ಅಂತ ಒಂದು ಬೆಂಗಳೂರಲ್ಲಿ ಒಂದು ಪಿಟೀಲ್ ಆಕಾರದಲ್ಲೇ ಒಂದು ಬಿಲ್ಡಿಂಗ್ ಇದೆಯಲ್ಲ, ಅದು ಇವ್ರ ಹೆಸರಲ್ಲೇ ಇರೋದು. ಪಿಟೀಲ್ ಚೌಡಯ್ಯನವರು 7 ತಂತಿಗಳ ಪಿಟೀಲನ್ನು ಕಂಡುಹಿಡಿದು ನಮ್ಮ ಮೈಸೂರಿನ ಕೀರ್ತಿಯನ್ನು ಜಗದಗಲ ಮುಗಿಲಗರ ಎತ್ತೆತ್ತರಕ್ಕೆ ಹೇರಿಸಿ ಕನ್ನಡಿಗರೆಲ್ಲ ಹೆಮ್ಮೆ ಪಡುವಂತೆ ಮಾಡಿದಂಥ ಪ್ರಾತಸ್ಮರಣೀಯ ಮಹಾನ್ ಮಾಡ್ರು ಪಿಟೀಲ್ ಚೌಡಯ್ಯನವರು. ಇವರನ್ನ ಟಿ ಚೌಡಯ್ಯ, ತಿರುಮಕೂಡಲು ಚೌಡಯ್ಯ. ತಿರುಮಕೂಡಲು ಅಂದ್ರೇನು? ಮೈಸೂರು ಹತ್ರ ಇರೋ ತಿರುಮಕೂಡಲು ನರಸೀಪುರದಲ್ಲಿ ಹುಟ್ಟಿದಂಥ ಪುಣ್ಯಾತ್ಮ. ಹಾಗಾಗಿ ತಿರುಮಕೂಡಲು ಚೌಡಯ್ಯ. ಈಗ ನಾವು ಅದನ್ನು TN ಪುರ ಅಂತೀವಿ, ಟಿ ನರಸೀಪುರ ಅಂತೀವಿ. ಈಗ ಅದು ತಿರುಮಕೂಡಲು ನರಸೀಪುರ, ತಿರುಮಕೂಡಲು ನರಸೀಪುರ ಚೌಡಯ್ಯನವರು, ಟಿ ಚೌಡಯ್ಯನವರು. ಇವ್ರು ಯಾರಪ್ಪ ಅಂತಂದರೆ ಅಂಬರೀಷ್ ಅವರ ತಾತನವರು. ಇವ್ರ ಮೊಮ್ಮಗನೇ ಅಂಬರೀಷ್ ಅವರು. ನೋಡಿ, ಕಲೆ ಅನ್ನೋದು ಹೇಗೆ ರಕ್ತದಲ್ಲಿ ಬಂದ್ಬಿಡುತ್ತೆ ಅನ್ನೋದಕ್ಕೆ ಕಲಾವಿದರಾದಂಥ ಅಂಬರೀಷ್ ಅವರೇ ಸಾಕ್ಷಿ. ಇವ್ರ ಮೊಮ್ಮಗ ಅಂಬರೀಷ್ ಅವರು ಅಂತ ಹೇಳ್ಕೊಳ್ಳೋಕ್ಕೆ ಅವ್ರಿಗೂ ಹೆಮ್ಮೆ. ಅಂಬರೀಷ್ ಅವರು ಮತ್ತು ಚೌಡಯ್ಯನವ್ರನ್ನ ಈ ಕನ್ನಡ ನಾಡು ಪಡೀತು ಅಂತ ಹೇಳ್ಕೊಳ್ಳೋಕ್ಕೆ ನಮಗೂ ಹೆಮ್ಮೆ. ಇದು ನೆಹರು ಪ್ಲಾನೆಟೋರಿಯಂ ಇದೆಯಲ್ಲ, ಅದೇ ರಸ್ತೆ ಚೌಡಯ್ಯ ರಸ್ತೆ, ಟಿ ಚೌಡಯ್ಯ ರಸ್ತೆ. ನೀವು ನೆಹರು ಪ್ಲಾನೆಟೋರಿಯಂ ಕಡೆ ಬಂದಾಗ ಟಿ ಚೌಡಯ್ಯನವ್ರನ್ನ ನೆನೆಸ್ಕೊಳ್ಳೋದನ್ನ ಮರಿಬೇಡಿ. ಕನ್ನಡಿಗರು ಎಷ್ಟೆಷ್ಟು ಜನ ಈ ನಾಡನ್ನು ಕಟ್ಟಿದ್ದಾರೆ ಅಂತ ನೋಡ್ಕೊಳ್ಳಿ.